Love is blind. ಯಾರಿಗೆ ಯಾರ ಮೇಲೆ ಲವ್ ಆಗುತ್ತೆ ಹೇಳೋದಕ್ಕಾಗಲ್ಲ ನೋಡಿ. ಆ ಪ್ರೀತಿಗೆ ವಯಸ್ಸಿನ ಭೇದ ಇಲ್ಲ, ಯಾರ ಹಂಗೂ ಇಲ್ಲ. ಇವತ್ತಿನ ಸ್ಟೋರಿಯಲ್ಲಿ ಇಂಥದ್ದೇ ಒಂದು ವಿಚಿತ್ರ ಪ್ರೇಮ್ ಕಹಾನಿ ಬಗ್ಗೆ ಹೇಳ್ತೀವಿ ನೋಡಿ. ಆಹಾ, ಅದೇನ್ ಫೋಸು, ಅದೇನ್ ಸ್ಟೈಲು! ಗೆಳೆಯ ನನಗೂ ನೀನೊಬ್ಬನೇ ಅಂತ ಹಾಡ್ ಹಾಕಿ ಇಬ್ರು ಓಡಾಡಿದ್ದೇ ಓಡಾಡಿದ್ದು. ಒಬ್ಬರನ್ನೊಬ್ಬರನ್ನ ತಪ್ಕೊಂಡಿದ್ದೇನು, ಮಡಿಲಲ್ಲಿ ಮಲಗಿದ್ದೇನು, ಜೋಡಿ ಸೂಪರ್ ಅಂತ ನೀವ್ ಹೇಳ್ಬೋದು. ಕತೆ ಹೇಳೋದಕ್ಕೆ ಮುಂಚೆನೆ ಡಿಸೈಡ್ ಆಗ್ಬೇಡಿ. ಅಷ್ಟಕ್ಕೂ ಇವರ ಹೆಸರು ಪಲ್ಲವಿ ಅಂತ. ಈಕೆ ಜೊತೆ ಫೋಟೋಗೆ ಫೋಸ್ ಕೊಟ್ಟಿರೋನ ಹೆಸರು ಶಿವನಪ್ಪ. ಶಿವನಪ್ಪದ್ದು ರಾಯಚೂರು, ಈಕೆಯದ್ದು ಚಿಕ್ಕಮಗಳೂರು. ಅಯ್ಯೋ, ಚಿಕ್ಕಮಗಳೂರಿಗೂ ರಾಯಚೂರಿಗೂ ಹೇಗ್ ಕನೆಕ್ಷನ್ ಅನ್ಕೋಬೋದು. ಅಸಲಿ ವಿಚಾರ ಏನಂದ್ರೆ, ಈ ಶಿವನಪ್ಪ ಕರ್ತವ್ಯಕ್ಕೆ ಅಂತ hassan ಕ್ಕೆ ಬಂದಾಗ ಚಿಕ್ಕಮಗಳೂರಿನ ಪಲ್ಲವಿ ಫೇಸ್ಬುಕ್ನಲ್ಲಿ ಪರಿಚಯವಾಗಿರ್ತಾಳೆ. ಪರಿಚಯ ಪ್ರೀತಿಗೆ ಕೂಡ ತಿರುಗಿರುತ್ತೆ. ಹಾಗಂತ ಈ ಪಲ್ಲವಿ ಸಿಂಗಲ್ ಏನಾಗಿರಲ್ಲ, ಈಕೆಗೆ ಮದುವೇನೂ ಆಗಿತ್ತು. ಆದ್ರೂ ಈಕೆಗೆ ಈ ಶಿವನಪ್ಪನ ಮೇಲೆ ಲವ್ ಆಗಿ ಇಬ್ರು ಅನುರಾಗದ ಅಲೆಯಲ್ಲಿ ತೇಲಾಡಿದ್ರು. ಬಳಿಕ ಮಂತ್ರಾಲಯದಲ್ಲಿ ಮದುವೆ ಕೂಡ ಆಗಿದ್ರಂತೆ. ಆದ್ರೆ ಅದ್ಯಾವಾಗ ಈ ಶಿವನಪ್ಪ hassan ದಿಂದ ರಾಯಚೂರಿಗೆ ಬಂದೋ ಅಲ್ಲೇ ನೋಡಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದು. ಪ್ರೀತಿಸಿ ಕೈಕೊಟ್ಟ police ಪೇದೆ, ನ್ಯಾಯಕ್ಕಾಗಿ ಯುವತಿ ಪರದಾಟ. ಹೌದು, ಅದ್ಯಾವಾಗ hassan ದಿಂದ ಶಿವನಪ್ಪ ರಾಯಚೂರಿಗೆ ಬಂದೋ ಪಲ್ಲವಿಯನ್ನ ಮರೆತೇ ಬಿಟ್ಟಿದ್ದಾನೆ. ರಾಯಚೂರಲ್ಲಿ ಮತ್ತೆ ಒಂದಿಬ್ಬರ ಹುಡುಗಿ ಜೊತೆ ಲವ್ವಿ ಡವ್ವಿ ನಡೆಸೋದಕ್ಕೆ ಶುರು ಮಾಡಿದ್ದಂತೆ. ಇದ್ರ ಮಧ್ಯೆ ಶಿವನಪ್ಪ ಮದುವೆ ಕೂಡ ನಡೆದು ಹೋಗಿದೆ. ಈ ಎಲ್ಲ ವಿಚಾರ ಪಲ್ಲವಿಯ ಎದೆ ಝಲ್ ಅನ್ನುವಂತೆ ಮಾಡಿದ್ದು. ಈಗ ಪಲ್ಲವಿ ನ್ಯಾಯಕ್ಕಾಗಿ ರಾಯಚೂರಿಗೆ ಓಡೋಡಿ ಬಂದಿದ್ದಾಳೆ.
ಫೇಸ್ಬುಕ್ಕಲ್ಲಿ ಫ್ರೆಂಡ್ ಆಗಿದ್ದರು ಅವರು ನನಗೆ. ಅವ್ರ ಹೆಸರು ಶಿವನಪ್ಪ ಅಂತ, ದೊಡ್ಡಮಡಿ ಕ್ಯಾಂಪು, ಮಾನ್ವಿ ಮಸ್ಕಿ ತಾಲೂಕು ಬರುತ್ತೆ. ಅವರು hassan ದಲ್ಲಿದ್ದರು, hassan ದಲ್ಲಿ ಡ್ಯೂಟಿ ಮಾಡ್ತಾಯಿದ್ರು. ಆವಾಗ ನಂಗೆ ಫೇಸ್ಬುಕ್ಕಲ್ಲಿ ಫ್ರೆಂಡ್ ಆಗಿದ್ರು. Police, ಕೆ ಎಸ್ ಆರ್ ಪಿಯಲ್ಲಿ ಪೊಲೀಸಾಗಿ ಕೆಲಸ ಮಾಡ್ತಿದ್ರು ಆವಾಗ. ಅದಾದಮೇಲೆ ಸಿವಿಲಿಗೆ ರಾಯಚೂರಿಗೆ ಬಂದರು ಎಕ್ಸಾಮ್ ಬರೆದ್ಬಿಟ್ಟು. ಆವಾಗ ನಾನು ಅವನಿಬ್ಬರು ಫೇಸ್ಬುಕ್ಕಲ್ಲಿ ಫ್ರೆಂಡ್ ಆಗಿದ್ವಿ. ಫ್ರೆಂಡಾಗಿ ಲವ್ ಬೆಳೀತು. ಲವ್ವಲ್ಲಿ ನಾವು ಇದು ಬೇಡ, ಈಗ ಹೆಂಗಿದ್ವಿ ಹಾಗೆ ಇರೋಣ, ನಿಂಗೆ ಏನು ಕಷ್ಟ ಬಂದರೂ ನಿಂಗೆ ಹೆಲ್ಪ್ ಮಾಡ್ತೀನಿ, ನೀನು ಅಕ್ಕ ಅಂತ ಕರಿ ಅಂತ ನಾನು ಅವಾಗ ಅವ್ನಿಗೆ ಹೇಳಿದೆ. ಬೇಡ ಬೇಡ, ನಾವು ಕೊನೆವರೆಗೂ ಹೀಗೆ ಇರೋಣ, ಅಕ್ಕ ಅಂತ ಕರೆಯಲ್ಲ, ನಂಗೆ ನೀನು ಬೇಕು ಅಂತ ಅಂದ್ಬಿಟ್ಟು ನನಗೆ ಮನವೊಲಿಸಿ ನನ್ನ ಪ್ರೀತಿ ಹಂಗೆ ಮಾಡಿಬಿಟ್ಟು ಮೋಸ ಮೋಸ ಮಾಡಿದ್ದಾನೆ. ಆಮೇಲೆ ನಮ್ಮ ಮಂತ್ರಾಲಯದಲ್ಲಿ ಮದುವೆ ಮಂತ್ರಾಲಯದಲ್ಲಿ ಮದುವೆ ಆದ್ವಿ ನಾವು.
ಎರಡು ಸಾವಿರದ ಹತ್ತೊಂಬತ್ತು ಆಗಸ್ಟ್ ಹದಿನೆಂಟನೇ ತಾರೀಕು ನಾವು ಮಂತ್ರಾಲಯದ ಮದುವೆ ಆಗಿದ್ದು. ಹದ್ ಹದಿನೇಳು ಹದಿನೆಂಟರಲ್ಲಿ ಮದುವೆ ಆಗಿದ್ದು. ಮದುವೆ ಆದಮೇಲೆ ಅನ್ಯೋನ್ಯವಾಗಿ ಇದ್ವಿ, ಚೆನ್ನಾಗೇ ಇದ್ವಿ ನಾವು. ಅವ್ನು ಈ ಕಡೆ ರಾಯಚೂರು ಬಂದಮೇಲೆ ನಾನು ಆ ಕಡೆ, ಮತ್ತು ಅವ್ನು ಈ ಕಡೆ ಆದ. ಹಂಗಾಗಿ ನಾನು ನಿಮ್ಮ ಅಕ್ಕನ ಮಗನ ಜೊತೆ ಮದುವೆ ಆಗಿರು, ನಾವು ಅಲ್ಲಿಂದ ಅಲ್ಲಿಂದ ದೂರದಾಗಿದ್ದು ಚೆನ್ನಾಗಿರೋಣ, ಬೇಕಾದಾಗ ಬರೋಣ ಹೋಗೋಣ ಅಂತ ನಾವಿದ್ವಿ.
ನಿಮ್ಗೆ ಮದುವೆ ಆಗಿತ್ತು ಆಲ್ರೆಡಿ?
ಹಾಂ, ನನಗೆ ಆಲ್ರೆಡಿ ಮದುವೆ ಆಗಿತ್ತು. ಅವರಿಗೆ ನನ್ನ ಗಂಡನಿಗೆ ದೈಹಿಕವಾಗಿ ಅವರಿಗೆ ಆರೋಗ್ಯ ಸರಿ ಇಲ್ಲದ ಕಾರಣ ಇದ್ವಿ. ಮದುವೆ ಆದರೂ ದೂರ ದೂರನೇ ಇದ್ವಿ. ಅವ್ರ ಕಡೆಯಿಂದ ನನಗೇನು ಪ್ರಾಬ್ಲಮ್ ಏನಿಲ್ಲ. ಇವನು ಅವನು ಆರೋಗ್ಯ ಸರಿ ಇಲ್ಲ, ಅವನೇನು ತಾಂದು ಏನು ಮಾಡ್ತಿ, ಈಗಲಾಗಲೂ ಸಾಯನಾಗಿದ್ದಾನ, ಕುಡ್ದು ಯಾವಾಗಲೂ ಜಗಳಾಡ್ತಾನೆ, ಅವ್ನು ಬೇಡ ಬಿಡು, ನಾನು ದಿನ ಚೆನ್ನಾಗಿ ನೋಡ್ಕೊತೀನಿ ಅಂದ್ಬಿಟ್ಟು ಡೈವರ್ಸ್ ಕಾಪಿ ಹಂಗೆ ಒಂದು ಇಂಟಿಮೇಷನ್ ಕೊಡೋಂಗೆ ಕೊಡಿಸ್ತಾ. ಇವನ ಕಡೆಯಿಂದ ನನ್ನ ಗಂಡನೂ ಇವನು ನನ್ನ ಗಂಡನೂ ಬಿಡಿಸ್ಬಿಟ್ಟು ನನ್ನ ಲೈಫ್ ಜೊತೆಗೆ ಆಟ ಆಡ್ದೆ.
ಹೌದು, ಈ ಶಿವನಪ್ಪ ರಾಯಚೂರಿಗೆ ಬಂದು ಮದುವೆಯಾದ್ರೂ ಪಲ್ಲವಿ ಜೊತೆ ಸಂಪರ್ಕದಲ್ಲಿದ್ದ. ವಿಚಿತ್ರ ಏನಂದ್ರೆ, ಮದುವೆಯಾದ್ರೂ ಓಕೆ, ಇಬ್ಬರು ಜೊತೆಗಿರೋಣ ಅಂತ ಪಲ್ಲವಿ ಹೇಳಿದ್ಲಂತೆ. ಆದ್ರೆ ಈ ಶಿವನಪ್ಪ ಪಲ್ಲವಿ ನಂಬರ್ನ ಬ್ಲಾಕ್ ಲಿಸ್ಟ್ ಹಾಕಿದ್ದಾನಂತೆ. ಹೀಗಾಗಿ ಪಲ್ಲವಿ ನ್ಯಾಯ ಕೊಡಿಸುವಂತೆ ಮಾನ್ವಿ police ಠಾಣೆಯಲ್ಲಿ ಮನವಿ ಸಲ್ಲಿಸಿದ್ದಾಳೆ.
ದುಡ್ಡನ್ನು ಎಷ್ಟೊಂದು ಕೊಟ್ಟಿದ್ದೀನಿ, ಕೇಳಿ ಕೇಳಿದಾಗೆಲ್ಲ ದುಡ್ಡು ದುಡ್ಡು ದುಡ್ಡು. ನಾನು ಒಂಬತ್ತು ಲಕ್ಷದ ಎಂಬತ್ತು ಸಾವಿರ ಕೊಟ್ಟಿದ್ದೀನಿ.
ಎಷ್ಟು ದುಡ್ಡು ಕೊಟ್ಟಿರಿ ಅವ್ರಿಗೆ?
ಫೋನ್ಪೇ ಟ್ರಾನ್ಸಾಕ್ಷನ್ ಬಿಟ್ಟು ನಾನು ಫೋನ್ಪೇಗೆ ಹಾಕಿದ್ದೀನಿ, ಅವನು ರಿಪೀಟ್ ನನಗೆ ಫೋನ್ಪೇ ಹಾಕಿದ್ದಾನೆ. ಕ್ಯಾಶ್ ಕೊಟ್ಟರೆ ಒಂಬತ್ತು ಲಕ್ಷದ ಎಂಬತ್ತು ಸಾವಿರ ಕೊಟ್ಟಿದ್ದೀನಿ. ಈಗ ಎಂಥ ದುಡ್ಡು ಕೊಟ್ಟಿಯಾ, ಏನು ಮಾಡಿಯಾ ಅಂತಾನ. ಎರಡು ಸಾವಿರದ ಹತ್ತೊಂಬತ್ತರಾಗೆಲ್ಲ ನಾನು ಅವನಿಗೆ ಬೇಕಾಗಿದ್ದೆ. ಅವಾಗ ಎಲ್ಲಿ ಕರಿತಾನೆ ಅಲ್ಲಿ ಬರಬೇಕಿತ್ತು. ನಾನು ಯಾವುದೋ ಒಂದು ಫೋಟೋ ನೀನು ಅವ್ರು ನೀನು ಎರಡು ಸಾವಿರದ ಇಪ್ಪತ್ತರಲ್ಲಿ ನೀನು ನೀನು ನಾನು ಎರಡು ಸಾವಿರದ ಮೇ ಹತ್ತು ಎರಡು ಸಾವಿರದ ಇಪ್ಪತ್ತು ಅವ್ರ ಅಕ್ಕನ ಮಗಳ ಜೊತೆ ನಾನೇ ನನ್ನ ಗೋಲ್ಡನ್ನ ಸರನ ಅಡ ಇಟ್ಟು ಒಂದು ಲಕ್ಷ ರೂಪಾಯಿಗೆ ಅಡ ಇಟ್ಟು ಕೊಳಚೈನು ಉಂಗುರ ವಾಚ್ ಎಲ್ಲ ತಗೊಂಬಂದು ರಾಯಚೂರಿಗೆ ಬಂದು ಕೊಟ್ಟಿದ್ದೀನಿ. ಯಾವಾಗ ಅವ್ನು ದುಡ್ಡಿಗೆ ಅವ್ರ ಅಕ್ಕನ ಅವ ಆ ಟೈಮ್ ಅಂತ ದುಡ್ಡಿರಲ್ಲ, ಅವ್ರ ಅಕ್ಕನ ಮಗಳು ಮದುವೆ ಅಂತ ಅಂದ್ಬಿಟ್ಟು ನಾನು ದುಡ್ಡು ಎಲ್ಲ ಕೊಟ್ಟಾದಮೇಲೆ ಲಾಕ್ಡೌನ್ ಬಂದಿದ್ದು. ಅವ್ನು ನನ್ನ ಬಸ್ ಹತ್ಸಿದ್ದು ಅವ್ರ ಮನೆಯಿಂದ. ಅವ್ರು ನಾನು ಎಷ್ಟು ಎಷ್ಟನೇ ತಾರೀಕು ಮಾರ್ಚು ಮಾರ್ಚು ಹದಿನಾರು ಹದಿನಾಲ್ಕನೇ ತಾರೀಕೇನೆ ಇಲ್ಲಿ ಬಂದು ಒಂದು ವಾರ ಅವನ ಜೊತೆಗಿದ್ದು ದುಡ್ಡು ಕೊಟ್ಟೋಗಿದ್ದೀನಿ. ಅವನೇ ಲಾಸ್ಟ್ ಲಾಕ್ಡೌನ್ ಬಂತಲ್ಲ ಇಪ್ಪತ್ತೊಂದನೇ ತಾರೀಕು ಬೆಳ ಬೆಳಗ್ಗೆನೇ ಟ್ರೈನ್ ಹತ್ಬಿಟ್ಟು ನಾನು ಕಳಿಸಿದ್ದಾನೆ ಕಳಿಸಿದ್ದಾನೆ ಲಾಕ್ಡೌನ್ ನಾನು ದುಡ್ಡೆಲ್ಲ ಕೊಟ್ಟಿದ್ದೀನಿ. ಲಾಕ್ ನಾನು ಕೊಟ್ಟು ಹೋದಾದ್ಮೇಲೆ ಲಾಕ್ಡೌನ್ ಆಗಿದ್ದು ದುಡ್ಡು. ಅದಕ್ಕೆಲ್ಲ ಪ್ರತಿಯೊಂದು ಸಾಕ್ಷಿ ದಾಖಲಾತಿಗಳು ನನ್ನ ಮಾತಾಡೋ ರೆಕಾರ್ಡಿಂಗ್ ಇದ್ದಾವೆ. ನಾನು ಇವತ್ತು ನಿನ್ನೆ ಮೊನ್ನೆ ಮಾತಾಡೋವಲ್ಲ, ಎರಡು ಸಾವಿರದ ಹತ್ತೊಂಬತ್ತಲ್ಲಿ ಮಾತಾಡಿರುವಂಥ ರೆಕಾರ್ಡಿಂಗ್ ಇದೆ ನನ್ನ ಹತ್ರ. ಈಗ ಹೇಳ್ತಾನೆ ನಾನು ಲಾಕ್ಡೌನ್ ಆಗಾದಾಗ ಅವ್ಳು ಮದುವೆ ಕೊಟ್ಟಿದ್ದು, ನನಗೆ ಕೊಟ್ಟಿದ್ದಳು ದುಡ್ಡು ಅಂತ ಹೇಳ್ತಾನೆ.
ಪ್ರೀತಿ ಮಾಡೋದ್ ಮಾತ್ರವಲ್ಲ, ಪಲ್ಲವಿ ಈ ಪೇದೆಗೆ ಲಕ್ಷ ಲಕ್ಷ ಹಣ ಕೂಡ ಕೊಟ್ಟಿದ್ದಾರಂತೆ. ಶಿವನಪ್ಪ ಅಕ್ಕನ ಮದುವೆಗಾಗಿ ಬರೋಬ್ಬರಿ ಒಂಬತ್ತು ಲಕ್ಷ ಹಣ ಕೊಟ್ಟಿದ್ದಾಳಂತೆ. ಕೇಳ್ದಾಗ್ಲೆಲ್ಲ ದುಡ್ಡು ಸುರಿದಿದ್ದೀನಿ, ಈ ಕೇಳಿದ್ರೆ ನೀನ್ ನನಗ್ ಏನ್ ಮಾಡಿದ್ದೀಯಾ ಅಂತ ಪ್ರಶ್ನೆ ಮಾಡ್ತಾನೆ ಅಂತ ಪಲ್ಲವಿ ಶಿವನಪ್ಪನ ವಿರುದ್ಧ ಸಾಲು ಸಾಲು ಆರೋಪ ಮಾಡಿದ್ದಾಳೆ. ಒಟ್ನಲ್ಲಿ ಪ್ರೀತಿ ಪ್ರೇಮ ಅಂತ ಓಡಾಡಿದ್ದ police ಪೇದೆ ಲಕ್ಷ ಲಕ್ಷ ಹಣ ಪಡೆದು ಮಹಿಳೆಗೆ ವಂಚನೆ ಮಾಡಿರೋ ಆರೋಪ ಇದೆ. ನನಗೂ ಮದುವೆಯಾಗಿ ಬಾಳು ಕೊಡ್ಲಿ ಅಂತ ವಂಚನೆಗೊಳಗಾದ ಮಹಿಳೆ ನ್ಯಾಯ ಕೇಳ್ತಿದ್ದಾಳೆ.